ನಮಸ್ಕಾರ ವೀಕ್ಷಕರೇ, ಕರುನಾಡು ಕಂಡ ಅಜಾತಶತ್ರು sm krishna ಇನ್ನಿಲ್ಲ ಅಂತ ಮಾತನ್ನು ಕೇಳಿದಾಗ ಕನ್ನಡಿಗರಿಗೆ ತುಂಬ ವೇದನೆ ಅನಿಸುತ್ತೆ. ಮೊದಲನೇದಾಗಿ sm krishna ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇವತ್ತಿನ ವಿಡಿಯೋದೊಳಗೆ sm krishna ಅವರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. sm krishna ಅವರ ಪೂರ್ಣ ಹೆಸರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಅಂಥೇಳಿ. ಇವರು ಮಂಡ್ಯದ ಸೋಮನಹಳ್ಳಿಯಲ್ಲಿ 1932 ಮೇ 1ರಂದು ಜನಿಸಿದರು. ನೋಡ್ರಿ, ಇವರು 10 ಜನ ಮಕ್ಕಳು. ಅದರಲ್ಲಿ sm krishna ಅವರು ಆರನೇದವರಾಗಿ ಹುಟ್ಟುತ್ತಾರೆ. ಆಮೇಲೆ 5 ಜನ ಹೆಣ್ಮಕ್ಳು ಹುಟ್ಟಿದ ಮೇಲೆ ಇವರು ಹುಟ್ಟುತ್ತಾರಂತೆ ಆರನೇದವರಾಗಿ. ಆಮೇಲೆ ಇವರು ಮೈಸೂರಿನ ಮಹಾಜನ್ ಮಾಧ್ಯಮಿಕ ಶಾಲೆಯಲ್ಲಿ SSLCಯನ್ನು ಮುಗಿಸ್ತಾರೆ. ಇನ್ನು 1950ರಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿಯನ್ನು ಪಡಿತಾರೆ. ಇನ್ನು 1955ರಲ್ಲಿ ಬೆಂಗಳೂರಿನ ಲಾ ಕಾಲೇಜಿನಲ್ಲಿ BL ಪದವಿಯನ್ನು ಮುಗಿಸ್ತಾರೆ. ಇನ್ನು ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ಹೋಗಿ MCL ಪದವಿಯನ್ನು ಸಹಿತ ಪಡಿತಾರೆ. ಇವರಿಗೆ ಪ್ರೇಮ ಅವ್ರ ಜೊತೆ ವಿವಾಹವನ್ನು ಆಗುತ್ತೆ. ಆಮೇಲೆ ಇವರಿಗೆ ಇಬ್ಬರು ಹೆಣ್ಮಕ್ಳು, ಮಾಳ್ವಿಕಾ ಮತ್ತು ಶಾಂಭವಿ ಅಂತ ಹೇಳಿ. ಮಾಳ್ವಿಕಾ ಇವರನ್ನು ಕಾಫಿ ಡೇ ಸಂಸ್ಥಾಪಕನಾದಂತಹ ಸಿದ್ಧಾರ್ಥ್ ಹೆಗಡೆ ಅವರಿಗೆ ವಿವಾಹ ಮಾಡಿಕೊಡ್ತಾರೆ. ಇನ್ನು ಎರಡನೇ ಮಗಳಾದಂತಹ ಶಾಂಭವಿಯನ್ನು ಉಮೇಶ್ ಎಂಬುವರಿಗೆ ಮದುವೆ ಮಾಡಿಕೊಡ್ತಾರೆ. ಇವರು ಈಗ ವಿದೇಶದಲ್ಲಿದ್ದಾರೆ. ವೀಕ್ಷಕರೇ, ಇನ್ನು ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಹೇಳಬೇಕಂದ್ರೆ ಬಹಳ ಅಚ್ಚುಕಟ್ಟಾಗಿ ಜೀವನವನ್ನು ನಡೆಸಿದಂತಹ ವ್ಯಕ್ತಿ, ಶಿಸ್ತುಬದ್ಧವಾಗಿ ಜೀವನ ಶೈಲಿಯನ್ನು ರೂಢಿಸಿಕೊಂಡಂತಹ ವ್ಯಕ್ತಿ. ನೋಡ್ರಿ, ಇವರಿಗೆ ಟೆನ್ನಿಸ್ ಅಂದ್ರೆ ಬಹಳ ಇಷ್ಟ ಇತ್ತಂತ. ಆಮೇಲೆ ವಿದ್ಯಾರ್ಥಿ ಭವನದ ಬೆಣ್ಣೆ ದೋಸೆ ಅಂದರೂ ಸಹಿತ ಬಹಳ ಇಷ್ಟ ಆತಂತ. ಹಾಗಾಗಿ ಇವರು ತಮ್ಮ ಜೀವನ ಶೈಲಿಯನ್ನು, ಶಿಸ್ತುಬದ್ಧತೆಯನ್ನು, ಕೃತ್ಯನಿಷ್ಠತೆಯನ್ನು ಅವ್ರ ಮಕ್ಕಳಲ್ಲಿ ಸಹಿತ ಬೆಳೆಸಿದರು. ನೋಡ್ರಿ, ಕಾಫಿ ಡೇ ಸಂಸ್ಥಾಪಕ ಸಿದ್ಧಾರ್ಥ ಹೆಗಡೆ ಅವರು ಸಾಲದೊಂದು ಸುಲಿಯಲ್ಲಿ ಸಿಲುಕೊಂಡು ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ನಮಗೆಲ್ಲರಿಗೂ ಗೊತ್ತೈತಿ. ಇಂತಹ ಸಾಲದ ಇದಿಲ್ಲಿ ಇದ್ದಂತಹ ಕಂಪ್ನಿಯನ್ನು, ಎಷ್ಟು ಸಾಲ ಇತ್ತಂದ್ರೆ 7,200 ಕೋಟಿ ಸಾಲ ಇದ್ದಂತಹ ಕಂಪ್ನಿಯನ್ನು ಅವರ ಮಡದಿಯಾದಂತಹ ಮಾಳ್ವಿಕಾ ಜವಾಬ್ದಾರಿಯನ್ನು ತಗೊಂಡು ಅದನ್ನು 3,100 ಕೋಟಿಗೆ ಇಳಿಸ್ತಾರೆ. ಇಂತಹ ಧೈರ್ಯ ಇರ್ಬೋದು, ಪರಿಣಿತಿ ಇರ್ಬೋದು, ಇದೆಲ್ಲವನ್ನು sm krishna ಅವರು ಅವರ ಮಕ್ಕಳಲ್ಲಿ ಬೆಳೆಸ್ಕೊಂಡು ಬಂದರು. ಇದಕ್ಕೆ ಉದಾಹರಣೆ ಅಂದರೆ ಮಾಳ್ವಿಕಾ ಹೆಗಡೆ ಅವ್ರದ್ದು ನಾವು ನೋಡ್ಬೋದು. ನೋಡ್ರಿ, ಎಷ್ಟು ಧೈರ್ಯದಿಂದ ಮಾಳ್ವಿಕಾ ಹೆಗಡೆ ಅವರು ಕಂಪ್ನಿಯನ್ನು ಜವಾಬ್ದಾರಿನ ತಗೊಂಡು ಇಷ್ಟು ಸಾಲವನ್ನು ಕಡಿಮೆ ಮಾಡ್ಯಾರಂದ್ರೆ ಅದು ಸಾಮಾನ್ಯವಾದಂತಹ ವಿಷಯ ಅಲ್ಲ. ತೊಟ್ಟಿಲು ತೂಗುವಂತಹ ಕೈ ಜಗತ್ತನ್ನೇ ತೂಗಬಲ್ಲದು ಎನ್ನುವಂತಹ ಗಾದೆಗೆ ಉದಾಹರಣೆಯಾಗಿ ಮಾಳ್ವಿಕಾ ಹೆಗಡೆಯವರು ಇವತ್ತಿನ ನಮ್ಮ ಸಮಾಜದಲ್ಲಿ ನಮ್ಮೆಲ್ಲರಿಗೂ ಮಾದರಿಯಾಗಿ ಅವರು ಅದಾರ.
ನೋಡ್ರಿ, ಇದಕ್ಕೆಲ್ಲ ಕಾರಣ sm krishna ಅವರು ತಮ್ಮ ಮಕ್ಕಳಿಗೆ ತೋರಿಸಿಕೊಟ್ಟಂತಹ ದಾರಿ ಇರಬಹುದು. ಆಮೇಲೆ ನೋಡ್ರಿ, ಇವರು ವೈಯಕ್ತಿಕ ಬದುಕಿನಲ್ಲಿ ಅಷ್ಟೇ ಮಹತ್ವವನ್ನು ಕೊಟ್ಟಿದ್ದರು. ಅಷ್ಟೇ ಅಲ್ಲಾರ್ದ ಸಾಮಾಜಿಕ ಬದುಕಿನಲ್ಲೂ ಸಹಿತ ಅವರು ಬಹಳ ಜವಾಬ್ದಾರಿಯುತ ಜೀವನವನ್ನು ನಡೆಸಿದರು. ಬೆಂಗಳೂರನ್ನು ಸಿಂಗಪುರ ಆಗಿ ಮಾಡಬೇಕು ಅಂತ ಹೇಳಿ ಕನಸನ್ನು ಕಟ್ಕೊಂಡಿದ್ರು. ಅದಕ್ಕಾಗಿ IT BT ಯೋಜನೆಗಳನ್ನು ಜಾರಿಗೆ ತಂದರು. ನೋಡ್ರಿ, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ಜಾರಿಗೆ ತಂದರು. ಇದರಿಂದ ಪೌಷ್ಟಿಕಾಂಶಗಳ ಕೊರತೆಯನ್ನು ಅನುಭವಿಸುವಂತಹ ಮಕ್ಕಳಿಗೆ ಇದು ಬಹಳ ಉಪಕಾರ ಆತ್ರಿ. ಇದರ ಇವತ್ತಿಗೂ ಸಹಿತ ಈ ಯೋಜನೆ ಜಾರಿಯಲ್ಲೇ ಐತ್ರಿ. ಅದೇ ರೀತಿ ಇನ್ನು ಮಹಿಳಾ ಸಬಲೀಕರಣಕ್ಕಾಗಿ ಮತ್ತು ಅವರ ಒಂದು ಸ್ವಾವಲಂಬನೆಗಾಗಿ ಸ್ತ್ರೀ ಶಕ್ತಿ ಸ್ವಸಹಾಯಕ ಸಂಘವನ್ನು ಇವರು ಪ್ರಾರಂಭಿಸಿದರು. ಇವತ್ತಿಗೂ ಸಹಿತ ಮಹಿಳೆಯರು ಇದರ ಒಂದು ಉಪಯೋಗವನ್ನು ಪಡ್ಕೊಂಡು ಸ್ವಾವಲಂಬಿಗಳಾಗಿ ಜೀವನ ಮಾಡೋಕೆ, ಬದುಕನ್ನು ಕಟ್ಕೊಳಕ್ಕೆ ಇವರು ತಂದಂತಹ ಯೋಜನೆಗಳು ಬಹಳ ಅಂದ್ರೆ ಬಹಳ ಸಹಾಯಕ ಆಗೈತ್ರಿ. ವೀಕ್ಷಕರೇ, ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ಸಪೋರ್ಟ್ ಮಾಡಿರಿ. ನಮಸ್ಕಾರ.